ಸಮಾನತೆ ವಿರೋಧಿಸುವ ದೇವಸ್ಥಾನಗಳು ಬೂಟಿಯ ಸಮಾನ.
ನೀವ್ ಇಡ್ರಿ, ನೀವ್ ಇಡ್ರಿ.
ಸಮಾನತೆ ವಿರೋಧಿಸುವ ದೇವಸ್ಥಾನಗಳು ನನ್ನ ಬೂಟಿಗೆ ಸಮಾನ.
ಮೊದಲಿಗೆ ಅಡ್ವೊಕೇಟ್ ಸುನಿಲ್ ಕುಮಾರ್ ಇದ್ದಾರೆ, ಪ್ರಗತಿಪರ ಚಿಂತಕರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲಿಗೆ ನಿಮ್ಮ ರಿಯಾಕ್ಷನ್ ಏನು? ಈಗ ಸ್ವಾಮೀಜಿ ಕೊಟ್ಟಂತ ಹೇಳಿಕೆಗಳನ್ನ ಕೂಡ ಕೇಳಿಸ್ಕೊಂಡ್ರಿ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನು?
ಮೇಡಮ್, ಒಂದು ತುಂಬಾ ಇದು ಉತ್ತಮ ಬೆಳವಣಿಗೆ. ಯಾಕಂದ್ರೆ ಭಾರತದ ಚಾತುರ್ವರ್ಣ ಜಾತಿ ವ್ಯವಸ್ಥೆ ಹೇಗಿದೆ ಗೊತ್ತಾ ಅಂದ್ರೆ, ತುಂಬಾ ದೊಡ್ಡ ವರ್ಗ ಯಾವ್ದಂದ್ರೆ OBCಗಳು. ಅವರಿಗೆ ಈ ಚಾತುರ್ವರ್ಣ ಪದ್ಧತಿಯ ಅವರು ಬಲ್ಪಶಿಗಳಾದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಅವರು ಜಾತಿಯಿಂದ ಶೋಷಣೆಗೆ ಒಳಪಡ್ತಿದ್ದಾರೆ ಅಥವಾ ಜಾತಿಯ ಲಾಭವನ್ನು ಒಳಪಡ್ತಿದ್ದಾರೆ. ಅದಕ್ಕೆ ಭಾರತದ ಒಬ್ಬ ರಾಜಕೀಯ ಶಾಸ್ತ್ರಜ್ಞ ಮಾನ್ಯವರು ಕಾನ್ಸಿರಾಮ್ಜಿ ಭಾರತದ ಶ್ರೇಣೀಕೃತ ವ್ಯವಸ್ಥೆಯನ್ನ ಒಂದು ಪೆನ್ನಲ್ಲಿ ವಿಸ್ತರಿಸ್ತಾರೆ ಮೇಡಮ್. ಭಾರತದ ಜಾತಿ ಶ್ರೇಣೀಕೃತ ವ್ಯವಸ್ಥೆ ಹೇಗಿದೆ ಅಂದ್ರೆ ಪೆನ್ನಲ್ಲಿ ಹೇಳ್ಬಹುದು ಅಂತ. ಈಗೇನು ಕಾಣ್ತಿದೆಯಲ್ಲ ಮೇಲೆ ಟಾಪ್, ಇದು ಬ್ರಾಹ್ಮಣರು, ಕೆಳಗಡೆ ಇರ್ತಕ್ಕಂಥವ್ರು ಅತಿ ಶೂದ್ರರು. ಅಂದ್ರೆ ನೀವೇನು ಅಸ್ಪೃಶ್ಯ ಸಮುದಾಯಗಳಂತ ಹೇಳ್ತೀರಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಅಂದ್ರೆ ಏನಿವತ್ತು 45-50% ಇದಾರಲ್ಲ ಶೂದ್ರ, ಅತಿ ಶೂದ್ರ, ಇವರು ಅಸ್ಪೃಶ್ಯ ಸಮುದಾಯಗಳು. ಇಲ್ಲಿವರೆಗೂ ಮನುಧರ್ಮಶಾಸ್ತ್ರದ ಅಥವಾ ಚಾತುರ್ವರ್ಣ ಬಲುಪಶಿಗಳು ಎಸ್ಸಿಗಳು, ಅದರಲ್ಲಿ ಎಸ್ಸಿಗಳಲ್ಲಿ ಅಸ್ಪೃಶ್ಯರು, ಒಲೆ ಮಾದಿಗರು ಅಂತ ಹೇಳ್ತೀವಿ. ಆದರೆ ಜಾತಿಯಿಂದ ನಿರಂತರವಾಗಿ ಶೋಷಣೆಗೆ ಒಳಪಡ್ತಾ ಇರೋರು OBCಗಳಲ್ಲಿ ದೊಡ್ಡ ವರ್ಗ ಇದೆ. ಇವತ್ತು ನೀವು ಒಕ್ಕಲಿಗರು, ಲಿಂಗಾಯತರು ಒಂದೆರಡು ವರ್ಗಗಳು ಪರವಾಗಿಲ್ಲ, ಸಬಲರಾಗಿದ್ದಾರೆ ಅನ್ಬಹುದು. ಆದರೆ OBC ಪಟ್ಟಿಯಲ್ಲಿ 36,000 ಜಾತಿಗಳೇನಿದಾವಲ್ಲ, ಅವರು ಒಂದಿಲ್ಲ ಒಂದು ರೀತಿಯ ಜಾತಿಯ ಅಸಮಾನತೆಯಿಂದ ವಂಚಿತರಾಗಿದ್ದಾರೆ. ಇದಕ್ಕೆ ಇನ್ನೊಂದು ಹೇಳ್ತೀನಿ ಕೇಳಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಇದೆಯಲ್ಲ ಮೇಡಮ್, ಈ ಬ್ರಾಹ್ಮಣ ಇದಾನಲ್ಲ, ಇಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯನಿಂದ ಶುರು ಮಾಡೋಣ. ಈ ಅಸ್ಪೃಶ್ಯನಿಗೆ ಮೇಲಿರ್ತಕ್ಕಂಥ ಎಸ್ ಸಿಗಳ ಮೇಲಿರ್ತಕ್ಕಂಥ ಎಸ್ ಟಿಗಳೇನಂತಾರೆ, ನಾವಿಲ್ಲಿರ್ತಕ್ಕಂಥ ಎಸ್ ಸಿಗಳಿಗಿಂತ ಮೇಲ್ವರ್ಗದವರು. ಈ ಎಸ್ ಟಿಗಳಿಗೆ ಇನ್ನು ಎಸ್ ಟಿಗಳ ಮೇಲೆ OBCಗಳಿದ್ದಾರೆ, ಅವ್ರೇನಂತಾರೆ, ನಾವು ಎಸ್ ಟಿಗಳಿಗಿಂತಲೂ ಮೇಲ್ವರ್ಗದವರು. ಈ OBCಗಳಿಗಿಂತ ಮೇಲ್ವರ್ಗದವರು ಕ್ಷತ್ರಿಯ, ವೈಶ್ಯರು ಅಂತ ಹೇಳ್ತಾರೆ. ಇವ್ರಿಗೆಲ್ದ್ರ ಮೇಲೆ ಟಾಪ್ ಯಾರಪ್ಪ ಅಂದ್ರೆ ಈ ಬ್ರಾಹ್ಮಣರು. ಇದು ಒಂದು ನಾವು ಈಶ್ವರಾನಂದ ಸ್ವಾಮೀಜಿ ಇಶ್ಯೂನ ಯಾಕೆ ಸೀರಿಯಸ್ ತಗೋಬೇಕಂದ್ರೆ, OBCಗಳು ತಮ್ಮ ವಿರುದ್ಧ ನಡೀತಕ್ಕಂಥ ಜಾತುರ್ವರ್ಣ ಪ್ರೇರಿತ ಅಸಮಾನತೆಗಳನ್ನ ಓಪನ್ ಮಾತಾಡ್ತಿದಾರಲ್ಲ, ಅದು ನಾವು ಅದನ್ನ ತುಂಬಾ ಚರ್ಚೆಗೆ ಒಳಪಡಿಸಬೇಕು, ಅದು ಚರ್ಚೆ ಆಗ್ಲೇಬೇಕು. ಇದು ಕೇವಲ ಒಬ್ಬ ಈಶ್ವರಾನಂದ ಪುರಿ ಶ್ರೀಗಳ ವಿಚಾರ ಅಲ್ಲ ಮೇಡಮ್. ಲಾಸ್ಟ್ ವೀಕ್ ಅಥವಾ ಲಾಸ್ಟ್ ಮಂತ್ ಒಂದು ಈ ದೇಶದಲ್ಲಿ ಶ್ರೀರಾಮಚಂದ್ರ ದೇವಸ್ಥಾನ ಉದ್ಘಾಟನೆ ಆಯಿತು. ಅಲ್ಲಿ ಈ ನಮ್ಮ ಕರ್ನಾಟಕದಿಂದ ಲಿಂಗಾಯತ ಅಥವಾ ಒಕ್ಕಲಿಗ ಎಲ್ಲ ಸ್ವಾಮೀಜಿ, ಪ್ರಮುಖ ಸ್ವಾಮೀಜಿಗಳನ್ನ ಕರೆಸಿರ್ತಾರೆ. ಆದರೆ ಅಲ್ಲಿರ್ತಕ್ಕಂಥ ಒಬ್ಬ ಬ್ರಾಹ್ಮಣ ಸ್ವಾಮೀಜಿ ಮಾತ್ರ ಗರ್ಭಗುಡಿಲಿರ್ತಾನೆ, ಶೂದ್ರ ಸ್ವಾಮೀಜಿಗಳು ಹೊರಗಿರ್ತಾರೆ, ಇವ್ರು ಯಾರು ಮಾತಾಡಲ್ಲ. ಅದು ಕೂಡ ಜಾತಿ ಪ್ರೇರಿತ ಅಂತಂತಾನೆ ಒಂದು. ಎರಡನೇದು, ಈ ದೇಶದಲ್ಲಿ ಲಾಸ್ಟ್ 3 ಮಂತ್ಸ್ ಬ್ಯಾಕು ಈ ದೇಶದ ಒಂದು ಪಾರ್ಲಿಮೆಂಟ್ ಉದ್ಘಾಟನೆ ಆಗುತ್ತೆ. ಈ ದೇಶದ ಪ್ರಥಮ ಪ್ರಜೆ ಅಂದ್ರೆ ರಾಷ್ಟ್ರಪತಿ ಒಬ್ಬ ದಲಿತ ಹೆಣ್ಮಗಳನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಆ ಪಾರ್ಲಿಮೆಂಟ್ ಉದ್ಘಾಟನೆ ಕರೆಯಲ್ಲ. ಎರಡು. ಮೂರನೇದು, ಲಾಸ್ಟ್ ಟೈಮು ಇದು ದೇಶದಲ್ಲಿ ದೊಡ್ಡ ಧಾರ್ಮಿಕ ಕಾರ್ಯ ಮೋದಿನೇ ನಿಂತ್ಕೊಂಡು ಮಾಡಿದ್ರು, ಒಬ್ಬ ರಾಜಕೀಯ ನಾಯಕ ಧಾರ್ಮಿಕ ಕಾರ್ಯ ಮಾಡಿದ್ರು, ಅದೆಲ್ಲ ಸೇರಿ ಮಾಡ್ಲೇಬೇಕನ್ನೋದಾದ್ರೆ ರಾಷ್ಟ್ರಪತಿ ಯಾಕೆ ಬರಬಾರ್ದಾಗಿತ್ತು? ಅವಳನ್ನ ನೀವು ಯಾಕೆ ಕರೀಲಿಲ್ಲ? ಒಂದು ಹೆಣ್ಣು ಅಂತ ಕರೀಲಿಲ್ವಾ? ಅಥವಾ ಮನುಧರ್ಮಶಾಸ್ತ್ರದ ಪ್ರಕಾರ ಹೆಣ್ಣು ಸ್ವಾತಂತ್ರ್ಯಕ್ಕೆ ಹರಳಲ್ಲ ಅಥವಾ ಧಾರ್ಮಿಕ ಕಾರ್ಯಕ್ಕೆ ಹರಳ ಅಂತ ಕರೀಲಿಲ್ವಾ? ಹಾಗಾದ್ರೆ ಆನ್ಸರ್ ಮಾಡ್ಬೇಕಲ್ಲ. ಇದೆಲ್ಲ ಏನ್ ಹೇಳ್ತಿದೆ ಅಂದ್ರೆ, ಐತಿಹಾಸಿಕವಾಗಿ ಮನುಧರ್ಮಶಾಸ್ತ್ರ ಮತ್ತು ಈ ಸಂವಿಧಾನದ ಮಧ್ಯೆ ಒಂದು ಯಾವಾಗಲೂ ಘೋಷಿತ ಸಂವಿಧಾನ ಮತ್ತು ಅಘೋಷಿತ ಸಂವಿಧಾನ ನಿರಂತರ ಯುದ್ಧ ಇದೆ. ಈ ಘೋಷಿತ ಸಂವಿಧಾನ ಏನ್ ಹೇಳ್ತದಪ್ಪ ಅಂದ್ರೆ ನಿಮಗೆ ಎಲ್ಲ ನಾಗರಿಕ ಹಕ್ಕುಗಳನ್ನು ಕೊಡ್ತದೆ ಮೇಡಮ್. ಶಿಕ್ಷಣದ ಹಕ್ಕು, ಸಾಮಾಜಿಕ ಸ್ಥಾನಮಾನದ ಹಕ್ಕು, ಧಾರ್ಮಿಕ ಹಕ್ಕು, ಪರಸ್ಪರ ಮಾತನಾಡುವ ಮತ್ತು ಪ್ರೀತಿಸುವ ಹಕ್ಕು, ಜೀವಿಸುವ ಹಕ್ಕು ಈ ಸಂವಿಧಾನ ಕೊಡ್ತದೆ. ಆದ್ರೆ ಈ ಮನುಧರ್ಮಶಾಸ್ತ್ರ ಏನ್ ಹೇಳ್ತದೆ ಅಂದ್ರೆ ಶೂದ್ರ ನೀನ್ ಶಿಕ್ಷಣ ಪಡೆದ್ರೆ ನೀನ್ ತಲೆ ಕಡಿತೀನಿ ಅಂತದೆ, ಹೆಣ್ಣು ನೀನು ಸ್ವಾತಂತ್ರ್ಯಕ್ಕೆ ಹರಳಲ್ಲ ಅಂತ ಹೇಳ್ತಿದ್ದೆ. ಇಷ್ಟೆಲ್ಲ it's all are document. ಅದೇ ಕಾರಣಕ್ಕೋಸ್ಕರ ಈ ದೇಶದಲ್ಲಿ ಇವತ್ತಿಗೂ ಕೂಡ ಸಂಪತ್ತಿನ ಅಸಮಾನತೆ ಇದೆ, ಜಾತಿ ಅಸಮಾನತೆ ಇದೆ, ಲಿಂಗದ ಅಸಮಾನತೆ ಇದೆ. ಇದು ಕೂಡ ನೀವೇನು ಭಾರತವನ್ನ ನಾವು ಹಿಂದೂಗಳೆಲ್ಲ ಒಂದು ಅಂತಿದ್ರಲ್ಲ, ಅದು ಬೋಗಸ್ ಅಷ್ಟೇ. ಇಟ್ಸ್ ಒಂದು ಚುನಾವಣೆ ರಾಜಕಾರಣ ಮಾಡ್ತಾ ಇರೋದು.
ಓಕೆ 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 Bhaskaran ಮಾತುಗಳನ್ನ ಕೇಳಿಸ್ಕೊಂಡ್ರಿ.
ಮೇಡಮ್, ಒಂದು ನಾವು ಸತ್ಯ ಒಪ್ಕೋಬೇಕು. ಏನ್ ಸತ್ಯ ಅಂದ್ರೆ, ನಾನು ಲಾ ಓದ್ಬೇಕಾದ್ರೆ ನನ್ನ ಲಾ ಕಾಲೇಜಲ್ಲಿ RSS ಸ್ನೇಹಿತರು ತುಂಬಾ ಇದ್ರು. ತುಂಬಾ ಆರ್ಗ್ಯುಮೆಂಟ್ ನಡೀತಾ ಇತ್ತು ಈ ಸೋಷಿಯಲ್ ಡಿಸ್ಟರ್ಬೆನ್ಸ್ ಬಗ್ಗೆ, ಒಟ್ಟಾರೆ ಭಾರತದ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆ ಬಗ್ಗೆ ಎಲ್ಲ ಆರ್ಗ್ಯುಮೆಂಟ್. ಕೊನೆಗೆ ನಾನು ಒಂದು ಮಾತು ಹೇಳ್ತಿದ್ದೆ ಅವ್ರಿಗೆ, ಬ್ರದರ್, ಇಲ್ಲಿರ್ತಕ್ಕಂಥ ವ್ಯವಸ್ಥೆ ನೀನು ಅರ್ಥ ಮಾಡ್ಕೊಂಡು ಒಪ್ಕೊಂಡು ಸರಿ ಮಾಡ್ಕೊಂಡ್ರೆ ಇದು ಸರಿ ಹೋಗುತ್ತೆ, ಉತ್ತಂಡವಾದ ಮಾಡಿದ್ರೆ ಅದು ಸಮಸ್ಯೆ ಉಳಿತದೆ. ಜಗತ್ತಿನ ಬೇರೆ ಬೇರೆ ಧರ್ಮಗಳು ಭಾರತದಲ್ಲಿ ನೆಲೆ ಊರಕ್ಕೆ ಕಾರಣ ಆ ಧರ್ಮಗಳ ಶ್ರೇಷ್ಠತೆ ಅಲ್ಲ.
RSS ನ ವಿನಾಕಾರಣ ಹೇಳುದು ಅಂತ ಅದು ಸತ್ಯ ಆಯ್ತು.
ಒಂದ್ ಮಿನಿಟ್. ನನ್ನ ಮಾತಿನ ಉದ್ದೇಶ ಅರ್ಥ ಮಾಡ್ಕೊಳ್ಳಿ, ಇಂಟರ್ಪ್ಟ್ ಆಗ್ಬೇಡಿ ದಯಮಾಡಿ. ನಾನು ಏನೋ ಹೇಳ್ತಾರೆ ಬೇರೆ ಇದೆ.
ಅಲ್ಲಲ್ಲ.
ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸರ್.
ನೋಡಿ, ನಾನು ಹೇಳೋದನ್ನ ದಯವಿಟ್ಟು ನೋಡಿ, ದಯವಿಟ್ಟು ನನ್ನ
ಇಲ್ಲ, ಒಂದ್ ನಿಮಿಷ ಸರ್. ನಾವು ಅಡ್ಡ ಬಂದ್ರೆ ತಪ್ಪಾಗುತ್ತೆ. ನನ್ನ ಮಾತು ಮುಗಿಲಿ. ನಾನು RSS
ಇರಿ ಸರ್. ಒಬ್ರೇ ಮಾತಾಡಿ ಸರ್.
ಈ ಡಿಬೇಟ್ಗೆ
ಆಯ್ತು.
ಮತ್ತೆ
ರಾಷ್ಟ್ರೀಯ
ಇವ್ರು ಈ ತರ ಮಾತಾಡಿದ್ರೆ ಆಗಲ್ಲ ಮೇಡಮ್.
ಎಳೆದು ತರುವಂತಹ
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಸರ್.
ಇಲ್ಲ, ಇಲ್ಲ, ಬೇಕಾಗಿಲ್ಲ ಅದು.
ಇಲ್ಲ.
ಬೇಕಾಗಿಲ್ಲ.
ಮತ್ತೆ ಜಾರಿಗೆ ತರ್ಬೇಕು ಅಂತ
ಒಂದ್ ನಿಮಿಷ ಭಾಸ್ಕರನ್ ಸರ್, ಅವ್ರು ಕಂಪ್ಲೀಟ್ ಮಾಡ್ಲಿ.
ನಿಮಿಷ.
ಹಂಗಿಲ್ಲ ಸರ್, ನಾವ್ ಏನ್ ತಪ್ಪಾಗಿ ಹೇಳ್ದಾಗ
ಸ್ವಾಮೀಜಿ ಗರ್ಭಗುಡಿ ಒಳಗೆ ಹೋಗೋದಕ್ಕೆ ಕೇಳಲೇ ಇಲ್ಲ ಅಂತ.
ಆಯ್ತು, ಆಯ್ತು.
ಇದಕ್ಕೆ ಏನ್ ಹೇಳ್ತೀರಿ?
ಓಕೆ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲಲ್ಲ, ಇದಕ್ಕೆ ಏನ್ ಹೇಳ್ತೀರಿ?
ಶೂದ್ರ ಸ್ವಾಮಿನ ಬಿಡ್ಬೇಕಾ ಬೇಡ ನೀವ್ ಹೇಳಿ.
ಇಲ್ಲಿ ಇಲ್ಲಿ
ಶೂದ್ರ ಸ್ವಾಮಿನ ಒಳಗೆ ಬಿಡ್ಬೇಕಾ ಬೇಡ ನೀವ್ ಹೇಳಿ.
ಯಾವ್ದ್ರಲ್ಲಿ?
ಇವ್ರದ್ದು ಹೇಳಿಕೆ ನಿಜಾನಾ ಅಥವಾ ಸ್ವಾಮೀಜಿ?
ಗರ್ಭಗುಡಿಗೆ.
ಗರ್ಭಗುಡಿಯಲ್ಲಿ ಮೇಡಮ್ ಇರಿ, ಒಂದು ಬಹಳ ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದಾರೆ.
ಒಂದ್ ನಿಮಿಷ ಸರ್.
ವೈದಿಕ ದೇವಸ್ಥಾನಗಳ ಗರ್ಭಗುಡಿಯಲ್ಲಿ ಬಿಡುವಂತ ಪರಂಪರೆ ಇಲ್ಲ.
ಯಾಕೆ sir?
I stand by that.
ಯಾರು
I stand by that.
ಯಾಕೆ ಸರ್?
ಪರಂಪರೆ ಯಾರು?
ಆಮೇಲೆ ಇನ್ನೊಂದ್ ಮಾತು ಹೇಳಿದ್ರು. ಒಂದ್ ನಿಮಿಷ ಭಾಸ್ಕರನ್ ಸರ್, ಇನ್ನೊಂದ್ ಮಾತು ಹೇಳಿದ್ರು.
ಯಾಕೆ ಅಂದ್ರೆ ಅದೊಂದು ಪರಂಪರೆ. ಒಂದ್ ನಿಮಿಷ.
ಅಲ್ಲ ಅಲ್ಲ, ಈಗ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನೀವು ಕೇಳಿದ್ರೆ ನಾನು ಉತ್ತರ ಕೊಡಕ್ಕಾಗಲ್ಲ. ಮೇಡಮ್, ಒಂದ್ ನಿಮಿಷ.
ಶ್ರೀನಿವಾಸ ಅಯ್ಯಂಗರ್ ಈಗ ಮಾತಾಡಿದ್ರು, ಅರ್ಚಕರು ಹಾಗೆ ಅವರ ಸಂಬಂಧಿಕರು ಅಂತ. ಸಂಬಂಧಿಕರಿಗೆ ಬಿಡೋಕ್ ಅವಕಾಶ ಇದೆ, ಉಳಿದಂತವ್ರಿಗೆ ಯಾಕೆ ಅವಕಾಶ ಇಲ್ಲ?
ಸಂಬಂಧಿಕರು ಅಂದ್ರೆ ಯಾರು?
ಬ್ರಾಹ್ಮಣರು. ಅವರು
ಸಂಬಂಧಿಕರು ಅಲ್ಲ,
ಅಂದ್ರೆ ಬ್ರಾಹ್ಮಣರು ಏನ್ ಮಾಡ್ರು ವಿರೋಧ ಮಾಡ್ಬೇಕು ಅನ್ನೋದ?
ಅಲ್ಲ ಸ್ವಾಮಿ, ನಮ್ಮನ್ನ ಯಾಕೆ ಬಿಡ್ತಾ ಇಲ್ಲ ಶೂದ್ರರು ಅಂತ ಅದಕ್ಕೆ ಆನ್ಸರ್ ಮಾಡಿ.
ವಿರೋಧ
ನೀವು ಬ್ರಾಹ್ಮಣರನ್ನ ಯಾಕೆ ಟ್ಯಾಗ್ ಮಾಡ್ತಿದ್ದೀರಿ?
ನಾಳೆ ಒಂದ್ ಕೆಲಸ ಮಾಡೋಣ, ಎಲ್ಲ ಎಷ್ಟು 3000 4000 ಜಾತಿ ಇದೆಯಲ್ಲ, ಎಲ್ಲಾರ ಕೈಗೂ ಪ್ಲೇ ಕಾರ್ಡ್ ಕೊಟ್ಬಿಡೋಣ. ಎಲ್ಲಾ ದೇವಸ್ಥಾನದ ಗರ್ಭಗುಡಿಗಳು ನಮ್ಮನ್ನು ಬಿಡಿ, ಎಲ್ಲಾ ದೇವಸ್ಥಾನದ ಎಲ್ಲ ದೇವಸ್ಥಾನ ಎಲ್ಲ ಮುಚ್ಬಿಡೋಣ ಬಿಡಿ, ಬೇಡ ಬೇಡ.
ಅಲ್ಲ, ಈಗ
ಯಾಕೆ ಶೂದ್ರ ಬಂದ್ರೆ ಮುಚ್ಬಿಡ್ತೀರಾ?
ಬೇಡ,
ಬೇಡ ಬಿಡ್ರಿ.
ಶೂದ್ರ ಮುಚ್ಬಿಡ್ತೀರಾ?
ಬೇಡ. ಬೇಡ ಬೇಡ.
ಶೂದ್ರ ಬಂದ್ರೆ ಮುಚ್ಬಿಡ್ತೀರಾ?
ಅಂದ್ರೆ ಈಗ ಅಯ್ಯಪ್ಪ ಸ್ವಾಮಿಯಲ್ಲಿ ಅಂದ್ರೆ ಗರ್ಭಗುಡಿ ಒಳಗೆ
ಹಣ ಹಾಕೋದಕ್ಕೆ
ಅಲ್ಲ, ಅದನ್ನೇ ಎಲ್ರೂ,
ನಾನು ಹೋಗಬೇಕು ಅಂದ್ರೆ ಅದು ವಿವಾದವನ್ನ ಸೃಷ್ಟಿ ಮಾಡ್ಲಿಕ್ಕೆ.
ಸರ್, ಸಮಾನತೆ ಕೇಳಿ ಸರ್ ಅದು.
ಸಮಾನತೆ ಎಲ್ಲಾ ಕಡೆ ಬರಲ್ರಿ.
ಯಾಕೆ ಸರ್?
ಸಮಾನತೆ ಎಲ್ಲಾ ಕಡೆ ಬರೋದಿಲ್ಲ.
ಯಾಕೆ ಸರ್?
ಯಾಕೆ ಬರುತ್ತೆ?
ಯಾಕೆ? ನಮ್ಮ ಮನುಷ್ಯರೆಲ್ಲ ಹಿಂದೆಲ್ಲ ಒಂದಲ್ವಾ?
ಈಗ ನಿಮ್ಗೆ ಎರಡು ಕೈ ಇದೆಯಾ?
ಹಾ ಸರ್.
ಒಂದ್ರಲ್ಲಿ ಈ ತೊಳ್ಕೊಳ್ಳೋದೆಲ್ಲ ಮಾಡ್ತೀರಿ, ಇನ್ನೊಂದ್ರಲ್ಲಿ ತಿಂತೀರಿ. ಬದಲಾಯಿಸಿ ಮಾಡಿ ನೋಡೋಣ.
ತೊಳ್ಕೊಳ್ಳೋನ್ ಯಾರು? ತಿನ್ನೋನ್ ಯಾರು?
ನೀವು ಬದಲಾಯಿಸಿ ಮಾಡ್ರಿ.
ನೀವು ತೊಳ್ಕೊಳ್ಳೋರು, ತಿನ್ನೋರು ಯಾರು?
ನೀವು ನಿಮ್ಮ ದೇಹದಲ್ಲಿರೋ ಎರಡು ಕೈಗಳಿಗೆ
ಯಾಕ್
ನೀವು ಹೋಲಿಕೆ ಮಾಡಿ ತೊಳ್ಕೊಂಡೆ ಅಲ್ಲ,
ನೀವು ನ್ಯಾಯ ಮಾಡಕ್ಕಾಗಲ್ಲ.
ಈಗ
ತೊಳ್ಕೊಳ್ಳೋರು ತಿನ್ನೋನ್ ಯಾರು?
ನಿಮ್ಮ ದೇಹದಲ್ಲಿರುವ ಎರಡು ಕೈಗಳಿಗೆ ನೀವು ನ್ಯಾಯ ಮಾಡಕ್ಕಾಗಲ್ಲ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ತೊಳ್ಕೊನ್ಯಾರು ತಿನ್ನೋನ್ಯಾರು?
ಇವ್ರೇನು ಅಂದ್ರೆ ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಆದ್ಮೇಲೆ ಒಂದು ಪ್ಯಾಚನ್ ಆಗ್ಬಿಡೈತೆ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಈಗ
ಎಲ್ಲಾ ಕಡೆ ಎಲ್ಲಾ ಮಾಡ್ಬೇಕು, ಎಲ್ಲಾ ಕಡೆ ಎಲ್ಲಾ
ಈಗ
ಒಂದ್ ನಿಮಿಷ ಸರ್,
ಮಾಡ್ಬೇಕು. ಆಗುತ್ತಾ ಅದು?
ಒಂದ್ ನಿಮಿಷ
ಒಂದ್ ನಿಮಿಷ ಸರ್, ತೊಳ್ಕೊಳ್ಳೋನ್ಯಾರು
ಇದು
ಕಂಪ್ಲೀಟ್ ಮಾಡ್ಲಿ. ಇರಿ ಸರ್,
ತಿನ್ನೋನ್ಯಾರೀಗ?
ಅಮ್ಮ
ಇರಿ ಸರ್.
ಆ?
ತೊಳ್ಕೊಳ್ಳೋನ್ಯಾರು ತಿನ್ನೋನ್ಯಾರೀಗ?
ನೀವೇನೆ, ನಾನೇನೆ.
ಯಾರು ಬ್ರಾಹ್ಮಣರು ತಿನ್ನೋರು, ಬಿಟ್ಟಿದಾರೆಲ್ಲ ತೊಳ್ಕೊಳ್ಳೋರ?
ಅಲ್ಲಲ್ಲ, ನಾನು ಹೇಳ್ತಾ ಇರೋದು
ಅದೇ ಅದೇ
ಏನ್ರಿ ಮಾತಾಡ್ತೀರ್ರಿ?
ಬ್ರಾಹ್ಮಣರಲ್ಲ.
ಅವರೇ
ಏನ್ರಿ ಮಾತಾಡ್ತೀರ್ರಿ?
ನಾನು ಹೇಳ್ತಾ ಇರೋದೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಇದು
ಆ
ನಾನು ಹೇಳ್ತಾ ಇರೋದು
ರೇ ಇನ್ನೇನ್
ಸಮಾನತೆ ವಿರೋಧಿ ದೇಶದ್ರೋಹಿ
ನೀವು
ಹೇಳ್ತೀರಿ ರೇ?
ಇದ್ದಂಗೆ ಅಲ್ಲ ಸ್ವಾಮಿ.
ಒಂದ್ ತಿಂಗಳು ಎಡಗೈಯಲ್ಲಿ ತಿನ್ನಿ, ಒಂದ್ ತಿಂಗಳು ಬಲಗೈಯಲ್ಲಿ ತಿನ್ನಿ,
ರೇ ರೇ
ಆ
ನೋಡೋಣ.
ಈಗ
ಎರಡು ನಿಮ್ ಕೈಯೇ ತಾನೆ?
ದೇವಸ್ಥಾನಗಳಿಗೆಲ್ಲ
ಈಗ
ಎರಡು ನಿಮ್ ಕೈಯೇ ತಾನೆ?
ಬೆಂಕಿ ಹಾಕ್ರಿ. ಸಮಾನತೆ ವಿರೋಧಿಸುವ ದೇವಸ್ಥಾನಗಳಿಗೆಲ್ಲ ಬೆಂಕಿ ಹಾಕ್ರಿ.
ಎರಡು ನಿಮ್ ಕೈಯೇ ತಾನೆ? ಎರಡು ನಿಮ್ ಕೈಯೇ ತಾನೆ?
ಬ್ರಾಹ್ಮಣರಿಗೆ ಮಾತ್ರ ಅಂತ, ಇವ್ರಿಗೆ ಇಲ್ಲ ಅಂತೆ.
ಎಡಗೈಯಲ್ಲಿ ತಿನ್ನಿ ಈ ತಿಂಗಳು.
ಈಗ ಅವರಲ್ಲಿ ನಾವೇನ್ ಎಕ್ಸ್ಪೆಕ್ಟ್
ಸುನಿಲ್ ಕುಮಾರ್ ಅವರೇ, last reaction.
Yes madam,
Okay sir, last.
ಮಾಡಕ್ಕಾಗ್ತದೆ?
ನಿಮ್ಮ ಟಿವಿ ಮೂಲಕ ನಾನು 21ನೇ ಶತಮಾನದ ಒಬ್ಬ ನಾಗರಿಕನಾಗಿ ಹೇಳೋದೇನೆಂದ್ರೆ, ಧಾರ್ಮಿಕ ಅಸಮಾನತೆ ಇರುವ ಕಡೆ ನಾವಿರೋಲ್ಲ.
ಹಾ, ಓಕೆ.
ಇನ್ನು ಮುಂದೆ ನಮಗೆ ಬುದ್ಧನೇ ಮಾರ್ಗದಾತ, ಬಸವಣ್ಣನ ವಚನಗಳೇ ನಮ್ಮ ಧಾರ್ಮಿಕತೆ, ಕುಲ ಕುಲ ಇಂದ ಹೊಡೆದಾಡಬೇಡಿ ಅಂತಂದ ಕನಕನೇ ನಮ್ಮ ಆದರ್ಶ, ವಿಶ್ವಮಾನವ ಸಂದೇಶ ಸಾರಿದ ಕುವೆಂಪು ನಮ್ಮ ಅಸ್ಮಿತೆ, ಸಂವಿಧಾನ ನಮ್ಮ ರಾಷ್ಟ್ರೀಯತೆ ಮೇಡಮ್.
ಹ್ಮ್ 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 ಓಕೆ.
ಅಸಮಾನತೆ ವಿರೋಧಿಸುವ, ಚಾತುರ್ವರ್ಣ ಬೆಂಬಲಿಸುವ ವಿಚಾರಗಳು ನಮ್ಮ ಬೂಟಿಗೆ ಸಮಾನ.
ಹಾ, ಹ್ಮ್
ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ ಮತ್ತೆ ಇಂಥವ್ರನ್ನ ವಿರೋಧ ಮಾಡ್ತೀವಿ ಸರ್.
ಹ್ಮ್ ಓಕೆ. ಭಾಸ್ಕರ್.